ನಮಸ್ಕಾರ ವೀಕ್ಷಕರೇ, public times Karnataka ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಂದನ್ ಆಲುವಳ್ಳಿ. ಶಿವಮೊಗ್ಗದ ಜಿಲ್ಲಾ ಕಚೇರಿಯಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರನ್ನ ಮಂಗಳಮುಖಿಯರು ಹೂವಿನ ಹಾರ ಹಾಕುವ ಮೂಲಕ ಸನ್ಮಾನಿಸಿದರು. ಅಲ್ಲದೆ ತದನಂತರ ತಮಗೆ ಆಗುತ್ತಿರುವ ವಸತಿ ಹಾಗೂ ಉದ್ಯೋಗದ ಸಮಸ್ಯೆಯನ್ನ ಕುರಿತು ಹಾಗೂ ಅವರಿಗಾಗ್ತಕ್ಕಂತಹ ದೌರ್ಜನ್ಯದ ಕುರಿತು ಮಹಿಳಾ ಆಯೋಗದ ಅಧ್ಯಕ್ಷರ ಬಳಿ ಹೇಳಿಕೊಳ್ತಾರೆ. ತದನಂತರ ನಮ್ಮ ತಂಡದೊಂದಿಗೆ ಮಾತನಾಡಿದ ಅವರು ಪೊಲೀಸರಿಂದ ಆಗುತ್ತಿರುವ ದೌರ್ಜನ್ಯ ಮತ್ತು ವಸತಿ ಉದ್ಯೋಗದ ಕುರಿತು ಮಾತನಾಡಿದ್ದಾರೆ.
ಸ್ನೇಹಿತರೆ ಎಲ್ಲರಿಗೂ ಕೂಡ ನಮಸ್ಕಾರ. public times Karnataka ನ್ಯೂಸ್ಗೆ ಸ್ವಾಗತ. ನಾನು ಶ್ವೇತಾ ಜಿ ಎನ್ ಆಚಾರ್ಯ. ಸ್ನೇಹಿತರೆ, ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಾ, ಮಹಿಳಾ ಆಯೋಗದ ನಾಗಲಕ್ಷ್ಮಿ ಮೇಡಮ್ ಅವ್ರು ಬಂದಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಕೆಲವಷ್ಟು ಮಹಿಳೆಯರ ಒಂದು ಏನು ಸಮ್ ಪ್ರಾಬ್ಲಮ್ಸ್ ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಸಾಲ್ವ್ ಮಾಡೋ ಒಂದು ನಿಟ್ಟಿನಲ್ಲಿ ಇದ್ದಾರೆ. ಹಾಗಾಗಿ ಇವತ್ತು ನಾವು ನೋಡಿದ ಹಾಗೆ ಆ ಮಂಗಳಮುಖಿ ಅವರ ಕೂಡ ಒಂದು ತಂಡ ಬಂದಿದೆ. ಸೊ ಅವರ ಒಂದು ಏನು ಪ್ರಾಬ್ಲಮ್ಸ್ ಆಗಿದೆ, ಏನಾಗಿದೆ ಅಂತ ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಬೇಕಾಗಿದೆ, ಕೇಳ್ಕೊಳ್ಳೋಣ. ಹೇಳಿ, ಸಮಸ್ಯೆ ಏನಾಗಿದೆ
ನಮಸ್ತೆ, ನನ್ನ ಹೆಸರು ಅರ್ಚನಾ ಟಿ ಜಿ. ನಾನು
ನೋಡಿ.
ಈಗ ನಮ್ಮ ರಕ್ಷಾ ಸಮುದಾಯ ಸಂಘದಿಂದ ನಾವು ಇಷ್ಟು ಜನ ಸಮುದಾಯ ಲಕ್ಷ ನಾಗರ ಮೇಡಮಿಗೆ ಪತ್ರ ಕೊಡಕ್ ಬಂದಿದ್ದೀವಿ. ಮನವಿ ಪತ್ರ ಕೊಟ್ವಿ. ನಮ್ಗೆ ಸ್ವಲ್ಪ ನಮ್ಮ ಸಮುದಾಯಕ್ಕೆ ಇರಕ್ಕೆ ಮನೆ ಇಲ್ಲ, ಅದಕ್ಕೋಸ್ಕರ ಮನೆ, ಉದ್ಯೋಗ ಆಗಿರ್ಬೋದು, ಕೆಲಸ ಕಾರ್ಯ ಆಗಿರ್ಬೋದು, ಅದ್ರ ಬಗ್ಗೆ ಒಂದು ಮನವಿ ಕೊಡಕ್ಕೆ ಕಚೇರಿ, ನಮ್ಮ ರಕ್ಷಾ ಅಂತ ಒಂದು ಕಚೇರಿ ಬೇಕು ನಮಗೆ, ನಮ್ಮ ಸಿ ಬಿ ಗೆ. ಅದಕ್ಕೋಸ್ಕರ ಒಂದು ಕಚೇರಿಗೋಸ್ಕರ ಒಂದು ಮನವಿ ಕೊಡಕ್ಕೆ ಮೇಡಮ್ ಹತ್ರ ಬಂದಿದ್ವಿ.
ಓಕೆ, ಆಮೇಲೆ ಇವಾಗ ಹೇಗೆ ಅಂತ ಹೇಳಿದ್ರೆ, ಈಗ ಮಂಗಳಮುಖಿಯರು ಅಂತ ಹೇಳಿದ್ರೆ ಕೆಲವೊಬ್ಬೊಬ್ರು ಟೀಕೆ ಮಾಡುವಂತವ್ರು ಇರ್ತಾರೆ. ಹಾಗೇನೆ ಅದ್ರಿಂದ ನೀವು ಎಷ್ಟೋ ಒಂದು ಒಂದು ನೊಂದ್ ಹೋಗಿರ್ತೀರಾ ಅಲ್ವಾ? ಆ ಒಂದು ಸಂದರ್ಭಗಳನ್ನ ಒಂದ್ ಸ್ವಲ್ಪ ವಿವರಿಸ್ಬೋದಾ? ಯಾಕಂದ್ರೆ ಕೆಲವಷ್ಟು ಜನರಿಗೆ ನೀವ್ ಏನ್ ಫೇಸ್ ಮಾಡ್ತಾ ಇದ್ದೀರಾ ಅಂತಕ್ಕಂಥದ್ದು ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ಹೇಳಿ ರಾಣಿಯವರೇ, ನೀವು ಹೇಳಿ.
ತುಂಬಾ ಮನ್ಸಿಗೆ ಬೇಜಾರ ಮಾಡಿಸ್ತಾರೆ, ನೋವುಗಳು ಕೊಡ್ತಾರೆ, ಹೋಗ್ ರೋಡಲ್ಲಿ ಚುಡಾಯಿಸ್ತಾರೆ, ಅಂಗಡಿಗಳಲ್ಲಿ ಕಲೆಕ್ಷನ್ಗೆ ಹೋದ್ರೆ ಅಲ್ಲೂ ಕೂಡ ಬೇಜಾತಿ ಮಾಡ್ತಾರೆ.
ಓಕೆ, ಇವಾಗ ನೀ ಹಾ
ಹಾಗೆ ಅಂಶ ಈಗ ನಾವು ತಂದೆ ತಾಯಿಯಿಂದ ಹೊರಗ್ ಬಂದಾಗೂ ಅಲ್ಲೂ ನಮ್ಗೆ ತಂದೆ ತಾಯಿಯಿಂದಾನೇ ದೌರ್ಜನ್ಯ, ನೀವು ಹಿಂಗಾಗಿ ಹುಟ್ಟಿದೀರಾ ಅಂತ. ಇವಾಗ ಒಂದು ಹದಿನೈದು ವರ್ಷದ ಕೆಳಗಿದೆ, ಈಗ ಒಂದ್ ಸ್ವಲ್ಪ ಜನ ಸಮಾಜ ಸ್ವಲ್ಪ ಚೇಂಜ್ ಆಗಿದೆ, ಇನ್ನೂ ಚೇಂಜ್ ಆಗ್ಬೇಕಾಗಿದೆ. ಅದು ಹಂಗಾಗಿ ಅದು ಅಪ್ಪ ಅಮ್ಮಯಿಂದ ಆಗಿರ್ಬೋದು, ಇಲ್ಲ ಕಾನೂನು ಹಾಕ್- ಕಾನೂನು ಕಾಕಿ ಬಟ್ಟೆ ಹಾಕೊಂಡು ನಮ್ಮ ಪೊಲೀಸಿಂದ ಸ್ವಲ್ಪ ಕೆಲವರು ಪೊಲೀಸಿಂದನು ಸಮೇತ ನಮ್ ದೌರ್ಜನ್ಯ ಆಗ್ತದೆ. ಅದಕ್ಕೋಸ್ಕರ ಅದನ್ನು ಅದರಲ್ಲೂ ಮ- ಮನವಿಯಲ್ಲಿ ಪೊಲೀಸರ ಬಗ್ಗೆನೂ ಸ್ವಲ್ಪ ನಾವು ಹೇಳಿದ್ವಿ ಮೇಡಮ್ ಹತ್ರ.
ಈಗ ನೀವ್ ಇಷ್ಟು ಜನ ಬಂದಿದ್ದೀರಲ್ಲ, ಹ್ಮ್ ಓಕೆ. ಈಗ ನೀವು ಪೊಲೀಸರಿಂದ ಜ- ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿದ್ರಿ ಅಲ್ವಾ? ಅದ್ ಏನ್ ಆಗ್ತಾ ಇತ್ತು ಅಂತ ಒಬ್ರು ವಿವರಿಸ್ಬೋದಾ?
ಪೊಲೀಸಿಂದ ಏನ್ ದೌರ್ಜನ್ಯ ಆಗ್ತಾ ಇದೆ ಅಂತ ಅಂದ್ರೆ, ಸೊ ನಮ್ ಸಮುದಾಯ ಆ, ಶಿವಮೊಗ್ಗ ಡಿಸ್ಟಿಕ್ ಏನಿದೆ ಎಲ್ಲಾ ಸೈಡು ಕಲೆಕ್ಷನ್ಗೆ ಹೋಗ್ತಾರೆ. ಬಟ್ ಅಲ್ಲಿಂದ ಬರೋದು ಸ್ವಲ್ಪ ತಡವಾಗಿರತ್ತೆ. ಅಲ್ಲಿಂದ ಬಂದು ಬಸ್ ಇಳ್ದು ಆಟೋ ಹತ್ತೋ ಟೈಮಲ್ಲಿ ಪೊಲೀಸರಿಂದ ದೌರ್ಜನ್ಯ ಆಗಿರತ್ತೆ. ಒಂದು ಸೆಕ್ಸ್ ವರ್ಕಿಗೆ ಬಂದಿರ್ತೀರ ನೀವು, ಹಂಗೆ ಹಿಂಗೆ ಅಂತ ನಮ್ಮನ್ನ ತುಂಬಾ ಅನುಮಾನಿಸ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ. ಅವ್ರು ಏನು ಎತ್ತ ಅಂತ ಕೂಲಾಗಿ ಕೇಳೋದು ಇಲ್ಲ, ಬಹಳ ದೌರ್ಜನ್ಯ ಮಾಡ್ತಾರೆ. ಹಾಗಾಗಿ ತುಂಬಾನೇ ಕಷ್ಟ ಆಗಿದೆ ನಮಗೆ ಪೊಲೀಸಿಂದ. ಅದಕ್ಕೋಸ್ಕರ
ಲಾಠಿ ಚಾರ್ಜ್ ಮಾಡಿದವ್ರಂತ ಯಾವ ಸ್ಟೇಷನ್ ಏನು ಅಂತ ಗೊತ್ತಿದ್ಯಾ ನಿಮ್ಗೆ?
ಲಾಠಿ ಚಾರ್ಜು ಮಾಡಿದ್ದಾರೆ ಅಂತ ಅಂದ್ರೆ ಒಂದು ಸ್ಟೇಷನ್ ಅಂತ ಅಂದ್ಮೇಲೆ ಅದ್ರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಎಲ್ಲಾ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇಲ್ಲ,
ಎಲ್ಲಾ ಪೊಲೀಸರು ಅಧಿಕಾರಿಗಳಿಗೂ ಹೇಳ್ತಾ ಇಲ್ಲ, ಬಟ್ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಕೆಲವರು.
ಕೆಲವರು ಆ ತರ ನಮಗೆ ದೌರ್ಜನ್ಯ ಮಾಡ್ತಾರೆ.
ನಾವು ಅಲ್ಲಿ ಏನಕ್ಕೆ ಇರ್ತೀವಿ ಅಂತ ವಿಚಾರ್ಸಲ್ಲ, ಎಲ್ಲಿಗೆ ಹೋಗಿದ್ರಿ ಏನಕ್ ಬಂದಿದ್ರಿ ಅಂತ. ಇಲ್ಲ ಒಂದು ನಮ್ ಜೀವನದಲ್ಲಿ ಏನು ಅಂದ್ರೆ ಒಂದು ಸೆಕ್ಸ್ ವರ್ಕ್ ಮಾಡ್ಬೇಕು ಹೊಟ್ಟೆ ಪಾಡಿಗೋಸ್ಕರ ನಾವು, ಇಲ್ಲ ಭಿಕ್ಷಾಟನೆ ಮಾಡ್ಬೇಕು, ಎರಡೇ ಮಾಡ್ಬೇಕು. ಎರಡ್ ಎರಡರಿಂದಾನೇ ನಮ್ ಜೀವನ ನಡಿಬೇಕು. ಇಲ್ಲ ಕೆಲ್ಸ ಕೊಟ್ರೆ ನಾವು ಮಾಡಕ್ಕೂ ರೆಡಿ ಇದೀವಿ, ಕೆಲ್ಸ ಕೊಡಕ್ ಯಾರು ಮುಂದೆ ಬರ್ತಿಲ್ಲ. ಇಲ್ಲ ನಮಗ್ ಸೆಕ್ಸ್ ವರ್ಕ್ ಮಾಡಕ್ಕಾರು ಬಿಡ್ರಿ, ಇದ್ ಮಾಡಕ್ಕಾರು ಬಿಡ್ರಿ, ಎರಡ್ ಅದಕ್ಕೂ ಬಿಡಲ್ಲ ಇದಕ್ಕೂ ಬಿಡಲ್ಲ ಅಂತೀರಾ. ಸುಮ್ನೆ ಇದ್ ಮಾ ಓದಿದೀವಿ ನಾವು, ಟೆಂತ್ ಎರಡ್ ಸಬ್ಜೆಕ್ಟ್ ಹೋಗಿದೆ ನಂದುನು. ಓದಿರೋರು ಇದಾರೆ, ಓದ್ದೇ ಇರೋರು ಇದಾರೆ ನಮ್ ಸಮುದಾಯದಲ್ಲಿ, ಏಜ್ ಆದವರು ಇದಾರೆ. ಅಂತವ್ರೆಲ್ಲ ಎಲ್ಲಿ ಹೋಗ್ಬೇಕು? ಈಗ ಹೊರಗಡೆ ಕಲೆಕ್ಷನ್ ತಾಲೂಕುಗಳಿಗೆ ಕಲೆಕ್ಷನ್ ಹೋದ್ವಿ ಅಂದ್ರೆ ಬರೋದೇ ಒಂಬತ್ತುವರೆ ಹತ್ ಗಂಟೆ ಆಗತ್ತೆ, ಒಂದೊಂದ್ಸಲ ಹನ್ನೊಂದ್ ಗಂಟೆನೂ ಆಗತ್ತೆ ಬಸ್ ಸಿಗದೆ. ಅವಾಗ ಬಂದಾಗ ನೀವು ಸೆಕ್ಸ್ ವರ್ಕಿಗೆ ಬಂದಿದ್ದೀರಾ ಅಂತ ಮಾತಾಡ್ತಾರೆ ಪೊಲೀಸರು. ಸ್ವಲ್ಪ ಜನ ಇದ್ದಾರೆ, ಅವ್ರ ಹೆಸರೆಲ್ಲ ಬೇಡ.
ಹ್ಮ್ ಈಗ ನಿಮ್ಮ ಸಂಘದ ಅಧ್ಯಕ್ಷರಿದ್ದಾರೆ ಅಲ್ವಾ ಸರ್, ನೀವೇನ್ ಹೇಳ್ತೀರಾ ಈ ವಿಚಾರವಾಗಿ ಸರ್?
ಈಗ ನಾನು ರಕ್ಷಾ ಸಮುದಾಯ ಸಂಘ ಪ್ರೆಸಿಡೆಂಟ್. ಒಂದು ಇಪ್ಪತ್ತು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವರಿಗೆಲ್ಲ ಒಂದ್ ಕಡೆ ಸೇರಿಸಿ ಇವರು ಮೇನ್ ಸ್ಟ್ರೀಮಿಗೆ ಬರಬೇಕು, ಇವರು ಜನ ನಾಲ್ಕು ಜನ ಹತ್ರ ಬಾಳ್ಬೇಕಂತ ಹೇಳಿ ಇವ್ರ ಹಕ್ಕೇನಿದೆ, ಇವ್ರದ್ದು ಸಮಸ್ಯೆ ಏನಿದೆ ನಾನು ಬಳಸ್ಬೇಕಂತ ಮಾಡ್ತಾ ಇದ್ದೀನಿ. ಆದಷ್ಟು ಮುಂದಕ್ಕೆ ಬಂದಿದೆ, ಇಲ್ಲ ಅಂತಲ್ಲ. ಇನ್ನೂ ಕೂಡ ನಾನು ಜನರಲ್ ಕಮಿಟಿ ಇದೆಯಲ್ಲ, ಅವ್ರು ನಮ್ಗೆ ಒಪ್ಕೋಬೇಕು. ಒಪ್ಕೊಂಡ್ರೆ ಇಲ್ಲ ಅಂತಲ್ಲ, ಅವ್ರು ಒಪ್ಕೊಂಡು ನಮ್ಮಂಗೆ ತಿಳ್ಕೊಂಡು ಜನ ಅವರಿಗೆ ಒಂದ್ ಸ್ವಲ್ಪ ಕಾಪರೇಟ್ ಮಾಡಿ ಇನ್ನೂ ಬದಲಾಯಿಸಾಕ್ತೀವಿ. ಇವತ್ತು ಮನವಿ ಪತ್ರ ಕೊಡ್ತೀವಿ, ಆಗತ್ತಂತ ನಮ್ಗೆ ಭರವಸೆ ಇದೆ. ಇವ್ರು ಬ- ಮನೆ ಇಲ್ಲದ ಹದಿನೈದು ವರ್ಷ ಇಲ್ಲಿ ಮಾಡ್ಕೊಳ್ಳೋದು ಅಲ್ಲಿ ಮಾಡ್ಕೊಳ್ಳೋದು, ಮನೆಗೆ ಬಾಡಿಗೆ ಕೊಡಲ್ಲ ಇವರಿಗೆ, ಒಂದು ಹತ್ತು ಎರಡ್ ಸಾವಿರ ಐದು ಸಾವಿರ ಕೊಡು, ಹತ್ತು ಸಾವಿರ ಕೊಡು ಅಂತ ಹೇಳ್ತಾರೆ. ಅದಕ್ಕೆ ಈಗ ಅಷ್ಟು ಕಷ್ಟಪಟ್ಟು ಕೊ- ಹೇಳಿದಾರೆ, ಮಾಡ್ಕೊಡ್ತೀನಿ ಅಂತ ಹೇಳಿ ಮೇಡಮು ಮಾಡ್ಕೊಳ್ಳೋಕೆ ನನ್ಗೊಂದು ಆಶ್ವಾಸನೆ ಕೊಟ್ಟು ಯಾರು ಮಾಡ್ಬೋದಂತೆ.
ನಾಳೆ ಡಿ ಸಿ ಆಫೀಸಿಗೆ ಸಾರ್ ಸರ್ ಬರಕ್ ಹೇಳಿದ್ದಾರೆ. ಒಬ್ರು
ಸಮಾಜದ ಮುಖ್ಯವಾಹಿನಿಗ್ ಬರ್ರಿ ಅಂತ ಎಲ್ಲಾ ಹೇಳ್ತಾರ ಅಷ್ಟೇ. ನಮ್ಮನ್ ನೋಡ್ದೆ ಈಗ ಸಮಾಜದ ಮುಖ್ಯವಾಹಿನಿಗ್ ಬರ್ಬೇಕು ಅಂದ್ರೆ ನಾವು ನಾಲ್ಕ್ ಜನದಂತೆ ಬದುಕ್ಬೇಕು, ಬಾಳ್ಬೇಕು ಅಂತ ನಮ್ಗೂ ಆಸೆ ಇರತ್ತೆ. ಕೊಡ್ರಿ, ಎಷ್ಟು ಗೌರ್ಮೆಂಟ್ ಆಫೀಸ್ಗಳಿದಾವೆ, ಎಲ್ಲಾ ಕಡೆ ಒಬ್ಬೊಬ್ರಿಗೆ ಒಂದೊಂದ್ ಕೆಲ್ಸ ಕೊಡ್ರಿ. ಭಿಕ್ಷಾಟನೆಗೆ ಏನಕ್ ಕೊಡ್ತೀವಿ? ಓದಿರೋರಿಗೆ ಓದಿರೋ ತಕ್ಕನ ಕೊಡ್ರಿ, ಓದ್ದೇ ಇರೋರಿಗೆ ಕಸ ಗುಡ್ಸೋದ್ ಕೊಡ್ರಿ, ಮಾಡ್ತೀವಿ, ಮಾಡಲ್ಲ ಅಂತ ನಾವ್ ಹೇಳ್ತಿಲ್ಲ. ಸಮಾಜದ ಮುಖ್ಯವಾಹಿನಿಗ್ ಬರ್ರಿ, ಸಮಾಜದ ಮುಖ್ಯವಾಹಿನಿಗ್ ಬರ್ರಿ ಅಂತೀರಲ್ಲ, ಕೆಲ್ಸ ಕೊಟ್ ನೋಡ್ರಿ. ನಾವೇನಕ್ ಭಿಕ್ಷಾಟನೆ ಮಾಡ್ತೀವಿ, ಸೆಕ್ಸ್ ವರ್ಕಿಗೆ ಏನಕ್ ಹೋಗ್ತೀವಿ? ನಮ್ಗಿರೋದೇ ಎರಡು ಆಪ್ಷನ್.
ಉದ್ಯೋಗ ಮಾಡಿ
ಸ್ವಂತ ಉದ್ಯೋಗ ಅಂತಿದ್ರೆ ನಮಗ್ ನಾವೇನಕ್ ಸೆಕ್ಸ್ ವರ್ಕಿಗೆ ಹೋಗ್ಬೇಕು?
ಸ್ವಂತ ಉದ್ಯೋಗ ಉದ್ಯೋಗ ಮಾಡಿ ಅಂತ ಹೇಳ್ತಾರೆ. ಅದೇ ಮಹಿಳಾ ಇಲಾಖೆಯಿಂದ ನಮಗೂ ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ಅಂತ ಕೊಟ್ರು. ಅದೇ ಹಣ್ಣಿನ ವ್ಯಾಪಾರ, ಫ್ರೂಟ್ ವ್ಯಾಪಾರ, ಅವು ಇವು ತರಕಾರಿ ವ್ಯಾಪಾರ ಮಾಡಿದ್ರೇನು ನಮ್ ಸಮುದಾಯ ಮಾಡಿದ್ದಾರೆ. ತರಕಾರಿ ವ್ಯಾಪಾರ ಮಾಡಿದ್ದಾರೆ, ಫ್ರೂಟ್ ವ್ಯಾಪಾರ ಮಾಡಿದ್ದಾರೆ. ಎಷ್ಟೋ ಜನ ಹಣ್ಣುಗಳು ಆ ತರಕಾರಿಗಳು ಕೊಳ್ತೋಗಿ ಎಷ್ಟೋ ಜನ ಮತ್ತೆ ಅದು ಕೈ ಹತ್ತಿಲ್ದಂಗೆ ವ್ಯಾಪಾರ ಮತ್ತೆ ಡಿಸ್ಕನೆಕ್ಟ್ ಆಗಿ ಅದೇ ಮತ್ತೆ ಸೆಕ್ಸ್ ವರ್ಕು ಬೆಗ್ಗಿಗೆ ಬಂದಿದ್ದಾರೆ ನಮ್ಮ ಸಮುದಾಯ. ಅದಕ್ಕೋಸ್ಕರ ಎಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಬಾತ್ರೂಮ್ ತೊಳೆಯಂತ ಕೆಲಸ, ಕಸ ಹೊಡೆಯಂತ ಕೆಲಸ ಕೊಡಿ ಓದಿಲ್ದವರಿಗೆ. ಓದಿರೋಂಥವ್ರಿಗೆ ಒಳ್ಳೆ ಕೆಲಸ ಕೊಡಿ ನಮ್ಮ ಸಮುದಾಯಕ್ಕೆ, ಮಾಡ್ತಾರೆ. ಅವಾಗ ಎಲ್ಲಾ ಸಮಾಜದಲ್ಲಿ ಮುಖ್ಯವಾಹಿನಿಗೆ ನಮ್ಮ ಸಮುದಾಯನೂ ಬರ್ತಾರೆ.
ಸ್ನೇಹಿತರೆ, ಇವಾಗ ನೋಡಿದ್ರಲ್ಲ ನೀವೆಲ್ಲ, ಕರೆಕ್ಟ್ ಆಗಿರೋರಿಗೆ ಈಗಿನ ಕಾಲದಲ್ಲಿ ಏನು ನಮ್ಮನ್ನ ಕೆಳಮಟ್ಟದಲ್ಲಿ ನೋಡುವಂತಹ ಒಂದು ಕೆಲಸಗಳು ನಡೀತಾ ಇದೆ. ಹಾಗೆ ಲೇಡೀಸ್ ಮೇಲೆ ದೌರ್ಜನ್ಯ ನಡೀತಾ ಇದೆ. ನೀವು ನಂಬ್ತೀರೋ ಇಲ್ವೋ, ಸೊ ಎಷ್ಟೋ ಆ ಸ್ಕೂಲ್ಗಳಲ್ಲಾಗಿರ್ಬೋದು, ಆಮೇಲೆ ಇನ್ನಿತರ ಜಾಗಗಳ ಆಗಿರ್ಬೋದು, ಮಹಿಳೆಯರಿಗೆ ದೌರ್ಜನ್ಯ ಅಂತಕ್ಕಂಥದ್ದು ನಡೀತಾ ಇದೆ. ಹಾಗಾಗಿ ಇವರ ಮಂಗಳಮುಖಿಯವರ ಸ್ಥಾನದಲ್ಲಿ ನಾವು ಒಮ್ಮೆ ನಿಂತು ನಾವು ಯೋಚನೆ ಮಾಡಿದಾಗ ಅವ್ರು ಹೇಳ್ತಾ ಇರೋದು ಇಷ್ಟೇನೆ. ಏನು ಅಂತ ಹೇಳಿದ್ರೆ, ನಮ್ಗೆ ಗೌರ್ಮೆಂಟ್ ಜಾಗದಲ್ಲಿ ಇಲ್ಲ, ನಮ್ಗೆ ಕಸ ಹೊಡಿಲಿಕ್ಕಾದ್ರೂ ಕೊಡಿ, ಇಲ್ಲ ಸ್ವಲ್ಪ ಕೆಳಮಟ್ಟದಲ್ಲಿ ಓದಿದವರಿಗೆ ಇಲ್ಲ ಬಾತ್ರೂಮ್ ಮಾತ್ರ ತೊಳಿಲಿಕ್ಕೆ ಕೊಡಿ, ನಾವು ಈ ತರ ವರ್ಕ್ಗಳನ್ನ ನಾವು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ರೆ, ಇದು ತುಂಬಾ ಒಂದು ಸಮಾಜದಲ್ಲಿ ಇವ್ರುಗಳ ಬಗ್ಗೆ ಇರುವಂತಹ ಕೆಲವು ಜನಗಳು ಒಂದು ಬ್ಯಾಡ್ ಅಭಿಪ್ರಾಯಗಳನ್ನ ತೆಗೆದು ಹಾಕ್ಬೇಕು ಅಂತ ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ತುಂಬಾ ಒಂದು ನೋವಾಗುವಂತಹ ಒಂದು ಸಂಗತಿ ಕೂಡ ಆಗಿದೆ. ಇಷ್ಟು ವಿಚಾರಗಳು ಇವತ್ತು ಮೇಡಮ್ ಒಂದಿಗೆ ಮಾತಾಡಿ ಅವರು ತಮ್ಮ ಏನು ಅಹಲುಗಳು ಏನಿದೆ ಅದನ್ನ ಅವರು ತೋಡ್ಕೊಂಡಿದ್ದಾರೆ. ಹಾಗೇನೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಅರ್ಜಿ ಕೂಡ ಮಾಡಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಆ, ಗ- ಸರ್ಕಾರ ಮುಂದಿನ ಆಕ್ಷನ್ ಏನ್ ತಗೊಳುತ್ತೆ ಅಂತ ಹೇಳಿ ನಾವು ಒಮ್ಮೆ ಕಾದು ನೋಡೋಣ. ಎಲ್ಲರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳು.